ನನ್ನ ಕೆಲಸ ನನ್ನ ಕೆಲಸ ಪಾರ್ ಮಾಡೋ ಪರಮೇಶ್ವರ, ಎರಡುಗಾಯಿ ಬಡಿಯತೀನಿ ನಿನ್ಗ ಹರ ಹರ. ನನ್ನ ಕೆಲಸ ಪಾರ್ ಮಾಡೋ ಯಪ್ಪ ಪರಮೇಶ್ವರ, ಎರಡುಗಾಯಿ ಬಡಿಯತೀನಿ ನಿನ್ಗ ಹರ ಹರ. ಮೊದಲ ನಾನು ಓಡಾಡ ಡ್ರೈವರ, ಮೊದಲ ನಾನು ಓಡಾಡ ಡ್ರೈವರ, ನನ್ನ ಮಾತಿಗೆ ಇಲ್ಲ ಬಡಿವಾರ. ನನ್ನ ಕೆಲಸ ನನ್ನ ಕೆಲಸ ಪಾರ್ ಮಾಡೋ ಪರಮೇಶ್ವರ, ಎರಡುಗಾಯಿ ಬಡಿಯತೀನಿ ನಿನ್ಗ ಹರ ಹರ. ನನ್ನ ಕೆಲಸ ಪಾರ್ ಮಾಡೋ ಯಪ್ಪ ಪರಮೇಶ್ವರ, ಎರಡುಗಾಯಿ ಬಡಿಯತೀನಿ ನಿನ್ಗ ಹರ ಹರ.
ಊರಾಗೊಬ್ಬ ಮೆಂಬರ್ ಬೇಕ, ರೋಡ್ ಮಾಡಕ್ ಡಾಂಬರ್ ಬೇಕ. ಏ ಊರಾಗೊಬ್ಬ ಮೆಂಬರ್ ಬೇಕ, ರೋಡ್ ಮಾಡಕ್ ಡಾಂಬರ್ ಬೇಕ, ಶರ್ರೆ ಕೊಡಿದ್ರ ಸಾಂಬಾರ್ ಬೇಕ ಸುಮ್ಳ ಸೋರ್ಸಾಕ. ಏ ಶರ್ರೆ ಕೊಡಿದ್ರ ಸಾಂಬಾರ್ ಬೇಕ ಸುಮ್ಳ ಸೋರ್ಸಾಕ. ವಕೀಲಿಗೆ ಕೋರ್ಟ್ ಬೇಕ, ನ್ಯಾಯ ಮಾಡಕ್ ನೋಟ್ ಬೇಕ. ವಕೀಲಿಗೆ ಕೋರ್ಟ್ ಬೇಕ, ನ್ಯಾಯ ಮಾಡಕ್ ನೋಟ್ ಬೇಕ. ಪೊಲೀಸರಿಗೆ ಲಾಟ್ ಬೇಕ ಮುಕ್ಕಳಿ ಬಾಸಾಕ. ಏ ಪೊಲೀಸರಿಗೆ ಲಾಟ್ ಬೇಕ ಮುಕ್ಕಳಿ ಬಾಸಾಕ. ಏ ಊರಾಗೊಬ್ಬ ಮೆಂಬರ್ ಬೇಕ, ರೋಡ್ ಮಾಡಕ್ ಡಾಂಬರ್ ಬೇಕ. ಏ ಊರಾಗೊಬ್ಬ ಮೆಂಬರ್ ಬೇಕ, ರೋಡ್ ಮಾಡಕ್ ಡಾಂಬರ್ ಬೇಕ, ಶರ್ರೆ ಕೊಡಿದ್ರ ಸಾಂಬಾರ್ ಬೇಕ ಸುಂಬಳ ಸೋರ್ಸಾಕ. ವಕೀಲಿಗೆ ಕೋರ್ಟ್ ಬೇಕ, ನ್ಯಾಯ ಮಾಡಕ್ ನೋಟ್ ಬೇಕ. ವಕೀಲಿಗೆ ಕೋರ್ಟ್ ಬೇಕ, ನ್ಯಾಯ ಮಾಡಕ್ ನೋಟ್ ಬೇಕ. ಪೊಲೀಸರಿಗೆ ಲಾಟ್ ಬೇಕ ಮುಕ್ಕಳಿ ಬಾಸಾಕ. ಏ ಪೊಲೀಸರಿಗೆ ಲಾಟ್ ಬೇಕ ಮುಕ್ಕಳಿ ಬಾಸಾಕ. ಆ ಛೇ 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 ತೋ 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 ಆಗ್ಬಾರ್ದ್ರಿ ಅಪ್ಪ. ಏಳು ಜನ್ಮಕ್ಕೆ ಈ ಗ್ರಾಮ ಪಂಚಾಯತಿ ಮೆಂಬರ ಅಲ್ರಿ. ಮೆಂಬರ್ ಆಗಿನ ಮೂರ್ ತಿಂಗಳಾಗಿಲ್ಲ. ಆಗ ಯಾವ್ದಾರ ಊರ ಜಾತ್ರೆ ಬಂದ್ರ ಸಾಕ್, ಅಲ್ಲ ಅವನ ಜಾತ್ರೆ ಪಟ್ಟಿ ಆತ, ಕಬಡ್ಡಿ ಪಟ್ಟಿ ಆತ, ಟಗರಿನ ಪಟ್ಟಿ ಆತ. ಅಲ್ರಿ ಮೊನ್ನೆ ಶ್ರಾವಣದಾಗ ಮೂರು ದಿನ ಜಾತ್ರೆ ಮುಗ್ದೈತಿ. ಮತ್ ನಿನ್ ರಾತ್ರಿ ಬಂದ್ ಗಣಪತಿ ಪಟ್ಟಿ ಕೊಡತ್ ಗಂಟು ಬಿದ್ದಾರ್ರಿ. ಇವೆಲ್ಲ ಪಟ್ಟಿ ಕೊಟ್ಟು ಕೊಟ್ಟ ಐದ್ ರೂಪಾಯಿ ಗುಟ್ಕ ತಿನ್ನಕು ಪಿರಿಯಾಗೇನ್ರಿ. ಅಲ್ರಿ ಇನ್ನ ಮೆಂಬರ್ ಆಗಿ ಪಂಚಾಯತ್ಯಾಗ ಹತ್ತು ಪೈಸಾನು ಕಂಡಿಲ್ಲ. ಆಗ ಕೈಯಾಗಿನ ಇಪ್ಪತ್ತು ಸಾವಿರ ಅದು. ಮತ್ತ ನಮ್ಮ ಅವನ ಮಗಳ ಪ್ರೀತಿಯಿಂದ ಕೊಡ್ಸಿದ ಒಂದ್ ಬಿಳಿ ಅಂಗಿ ಹರಿತ್ತ. ಅಲ್ರಿ ಬಡವ್ರಿಗೆ ಮನಿ ಮಾಡ್ಸಿರು ಬೈತಾರ, ಮಾಡಿಸ್ಲಿಕ್ಕೂ ಬೈತಾರ.
ಅತ್ ಮತ್ತ ಓನ್ಯಾ ರೋಡರ ಚಂದ ಇರ್ಲಿ ಅಂತೇಳಿ ಓಣಿ ಒಂದ್ ಸಿ ಸಿ ರೋಡ್ ಮಾಡ್ಸಿರು ಬೈತಾರ, ಮಾಡಿಸ್ಲಿಕ್ಕೂ ಬೈತಾರ. ಮುಂದ್ ನಿಂತು ನಾನ ಮಾಡ್ಸಕ್ ಹೋದ್ರ ಇದು ನನ್ ಜಾಗ ಐತಿ ಮುಟ್ಟಬೇಡ ಅಂತಾರ. ಇದು ನನ್ನ ಜಾಗ ಐತಿ, ಅಕಾಡಿ ಸರ್ಸ್ ಈ ಕಾಡಿ ಸರ್ಸ್, ಅಕಾಡಿ ಸರ್ಸ್ ಈ ಕಾಡಿ ಸರ್ಸ್, ಸರಿ ಸರಿಸಿ ರೋಡ್ ಅನ್ನೋದು ಹಂದಿ ಸಂಧಿ ಆಗೈತಿ ನೋಡ್ರಿ. ಈ ಸಂಧ್ಯಾಗ ನಮ್ಮ ಹುಚ್ಚಾಡ್ಯಾರ ಗೌಡಪ್ಪ ಅಡ್ಡಾಡಕ್ ಆವತ್ರಿ. ಮೊನ್ನೆ ಮೊನ್ನೆ ಗುಡಿ ಮುಂದ್ ನಿಂತಾಗ ನಮ್ ಗೌಡಪ್ಪಾಜ ಹಲ್ಕಟ್ ಹಲ್ಕಟ್ ಬೆಳೆದ್ ಬಿಟ್ರಿ. ಹಿಂಗಾಗಿ ಈ ಊರಾಗ ಮೆಂಬರ್ಗೆ ಮಾಡೋದು ದೊಡ್ಡ ಜಡ ಇರ್ತೈತಿ ನೋಡ್ರಿ. ಇರ್ಲಿ ಇರ್ಲಿ, ಒಟ್ಟು ನಾ ಈ ಊರ ಮೆಂಬರ್ ಅನ್ನು ವರ್ಚಸ್ ಒಂದ್ ದೊಡ್ಡದೈತಿ ಸಾಕ, ತೋಳೇರ್ಸ್ ನಿತ್ರ ಆತ. ಕೌಜಲಗಿ ನನ್ನೂರ ನಂಬಲಿಲ್ಲೋ ಹುಡುಗ್ಯಾರ, ಕೌಜಲಗಿ ನನ್ನೂರ ನಂಬಲಿಲ್ಲೋ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲೋ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲೋ ಬಲು ದೂರ. ರಾತ್ರಿ ಜಾತ್ರೆಗ ನಾ ಹೋಗಿ ಕೀ ಬೆಂಚ ತಂದಿನ ನಿನಗಾಗಿ, ಕಿಸದಾಗ ಇಟ್ಟುಕೊಂಡ ಕುಂತಿದ್ದೆ ನಾಳೆ ಕೊಡಲ ಕೈವೆಟ್ಟಾಗಿ. ರಿಬ್ಬನ ಕಟ್ಟಿಕೊಂಡ ಲಿಬ್ಬನ ಎತ್ತಿ ನಂಗ ಬರುತ್ತಿದ್ದಳು, ಸೈಕಲ್ ತುಳ್ಕೊಂಡ ಬರುತ್ತಿದ್ದಳು. ಕೌಜಲಗಿ ನನ್ನೂರ ನಂಬಲಿಲ್ಲ ಹುಡುಗಿಯಾರ, ಕೌಜಲಗಿ ನನ್ನೂರ ನಂಬಲಿಲ್ಲ ಹುಡುಗಿಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲೋ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲೋ ಬಲು ದೂರ.
ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದುವೆ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದುವೆ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಗ, ಹೆಂಡತಿಯ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಗ, ಹೆಂಡತಿಯ ಕೂಡ ಹೋಗ ಗಾದಿಯ ಮ್ಯಾಲ. ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದುವೆ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದುವೆ.
ಏ ಗೋ ಬೀಚಿನಾಗ ಹೆಸರೈತಿ, ನಾವಿಬ್ಬರು ತಿರುಗಿದ ಗುರುತೈತಿ, ಒಬ್ಬನ ಹೋದಾಗ ಇಬ್ಬನೇ ನಿನ್ನ ಕೇಳೇ ಕೇಳ್ತೈತಿ. ಒಟ್ಟ ಮರೆಯೋದಲ್ಲವ Nataka ಹುಡುಗಿನ, ಬಾದಾಮಿ ಹುಡುಗಿನ ಎದ್ದೂರನ ಗೆಳತಿನ, ಬಾದಾಮಿ ಹುಡುಗಿನ ಎದ್ದೂರನ ಗೆಳತಿನ. ಲವ್ವರ್ಸ್ ಡೇ ದಿನ ಬೆಳ್ಳಿಯ ಉಂಗರ ಕೈಯಾಗ ಕೊಟ್ಟೇನ.
ಅದು ಹಂಗದ ನಾ ಬಸ್ತೀನಿ ಕೇಳೀಗ ಯಬಸ್ಲೆ
ಎಬಸ್ ಎಬಸ್.
ಏ ಗಿಡ್ಡಿ, ನೀ ಬರಬರ್ದ ತಿಂಡಿ ಚಲೋ.
ಇನ್ನೊಂದ್ ಸ್ವಲ್ಪ ಎತ್ತು.
ಯಾಕೆ ಏನ ಕಾಣವಲ್ದನ?
ಎಲ್ಲ ಕಾಣುತ್ತ.
ಮತ್ತ ಮುಚ್ಕೊಂಡ ಕುಂದ್ರ.
ಕಾಲೆತ್ ನೋಡುನು.
ನಾ ಎಬ್ಸ್ತೀನಿ ಕೇಳಿ. ನಡುವೂರ ಕಡದರ ಕಟಿಲಿ ತನ್ನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತೆಳ್ಳದಂಗ ಹಗರಿಲ್ಲ, ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಾಗ ಕಡದರ ಕಟಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತೆಳ್ಳದಂಗ ಹಗರಿಲ್ಲ, ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹಂಗಲ್ಲದ ನಾ ಬಿಡ್ಲೇನ? ಹಾಳಾಗಿ ವಾದೆಲ್ಲ ಹಾಯಾಗಿ ಇರತ್ತೆ ನಂತ ನನ್ನ ಬಿಟ್ಟ, ಜೋಡಾಗಿ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಮರೆತ ಕಡಿಕು ಕೈಗೆ ಕೊಟ್ಟಿ ನನಗ. ಏ ಹಾಳಾಗಿ ವಾದೆಲ್ಲ ಹಾಯಾಗಿ ಇರುತ್ತೆ ನಂತ ನನ್ನ ಬಿಟ್ಟ, ಜೋಡಾಗಿ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಮರೆತ ಕಡಿಕು ವಾದಿ ನನ್ನ ಬಿಟ್ಟ.
ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟ ನಿಂತೆ ನನ್ನ ಬೆನ್ನ ಹತ್ತಿ, ನನ್ನ ಹೆಸರ ತಗೊಂಡು ಏನ ಮಾಡತಿ? ಹಿಂದಿಂದ ಬರಬ್ಯಾಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲ ನನ್ನಂತ ಹುಡುಗ್ಯಾರ.
ಹದಗೆಟ್ಟ ಹೋಗದಿ ಜೀವನ ಪುನ ಮಾಡಬಲ್ಲೋ ನಿಮ್ಮ ಗುಣ, ಯಾಕರ ಹತ್ತಿನಿ ನಿನ್ನ ಬೆನ್ನ ಓದಿದ ಹಿಡಿತೀನಿ ನೌಕರಿದ, ಅಗಲತ ಕೊಟ್ಟಿ ನನ್ನ ಮಣ್ಣ, ದೇವರು ಬುದ್ಧಿ ಕೊಟ್ಟಿಲೇನ ತಿಳಿದಿದ್ದಿ ನಿನ್ನ ಪ್ರಾಣ, ಮಾಡಿದಿ ಮೋಸನ. ಹದಗೆಟ್ಟ ಹೋಗದಿ ಜೀವನ ಪುನ ಮಾಡಬಲ್ಲೋ ನಿಮ್ಮ ಗುಣ, ಯಾಕರ ಹತ್ತಿನಿ ನಿನ್ನ ಬೆನ್ನ ಓದಿದ ಹಿಡಿತೀನಿ ನೌಕರಿನ.
ಹತ್ತೈತಿ ತಂಡಿ ಬಿಟ್ಟ ನಿನ್ನ ಗುಂಡಿ, ಬಯಗ ಇಡತನ ಉಂಡಿ, ಎಟ್ಟರ ಮಾವ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಟ್ಟ ನಿನ್ನ ಗುಂಡಿ, ಬಯಗ ಇಡತನ ಉಂಡಿ, ಎಟ್ಟರ ಮಾವ ನಿನ್ನ
ಏಯ್ ಗದ್ದಲಾಗ ಬಂದು ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಏಯ್ ಗದ್ದಲಾಗ ಬಂದು ಸಿಕ್ಕಿದಿ ಹುಡುಗಿ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಮತ್ತಾಗ ನನ್ನ ನೋಡತಿ ಹಳ್ಳಿ ತಡಗುತ್ತಿ ಕೊರಳಿಗೆ ತಾಳಿ, ಓ ತಿಳಿದ ಹೋಗ ಮಳ್ಳಿ, ಏಯ್ ತಿಳಿದ ಹೋಗ ಮಳ್ಳಿ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ, ಮಾಡಿದಿ ಪ್ಯಾಸನ್ನ. ಕಂಡಿ ಕಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಆಗಿದಿ ಪ್ಯಾಸನ್ನ. ಅರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ. ಅರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ.
ಏ ಹುಡುಗಿ ನಿನ್ನ ಸಾಟ ಇದಂಗ ಕಂಪ್ನಿ ಪಾಠ, ಏ ಹುಡುಗಿ ನಿನ್ನ ಸಾಟ ಇದಂಗ ಕಂಪ್ನಿ ಪಾಠ, ನೋಡಿ ಸಾಕ ತುಮಿ ಮಾಟ ಮತ್ತ ಹತ್ತೊಂದು ನನ್ನ ಈ ಸಾಟ, ನೋಡಿ ಸಾಕ ತುಮಿ ಮಾಟ ಮತ್ತ ಹತ್ತೊಂದು ನನ್ನ ಈ ಕಾಟ. ಏ ಹುಡುಗಿ ನಿನ್ನ ಸಾಟ ಇದಂಗ ಕಂಪ್ನಿ ಪಾಠ, ಏ ಹುಡುಗಿ ನಿನ್ನ ಸಾಟ ಇದಂಗ ಕಂಪ್ನಿ ಪಾಠ, ನೋಡಿ ಸಾಕ ತುಮಿ ಮಾಟ ಮತ್ತ ಹತ್ತೊಂದು ನನ್ನ ಈ ಕಾಟ, ನೋಡಿ ಸಾಕ ತುಮಿ ಮಾಟ ಮತ್ತ ಹತ್ತೊಂದು ನನ್ನ ಈ ಕಾಟ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಇಲ್ಲದಿಲ್ಲ ನರತವ ಕೂದಲ. ನಾ ಬರತ ನಂದ ತೆರೆದಿಟ್ಟಿರತನ ಅವರ ಮನೆಯ ಬಾಗಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಇಲ್ಲದಿಲ್ಲ ನರತವ ಕೂದಲ.
ಲವ್ವಾತೋ ಲಪಟಾತೋ ಪ್ರೀತಿ ಮದುವಾತೋ, ಕೈ ಮುಗಿದ ಮದವಿಗೆ ಬಾರೋ ಅನತಿದ್ಲು.
ಮನ್ನಿ ಹಾಕಿ ಮದುವೆ ಆತು.
ತಾಸಾತೋ ತ್ರಾಸಾತೋ ಹ್ಯಾಂಗ ಮರಿಬುದು ತಿರಿಬಾತೋ, ಹೊರತೆಂಗೋ ನಾ ಕೊಟ್ಟಲ್ಲಿ ಮಾತ, ಹೊರತೆಂಗೋ ನೀ ಕೊಟ್ಟಿಲ್ಲ ಈ ಮಾತ.
ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನೋಡಿ ಆಗಿ ಪಾಗಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನೋಡಿ ಆಗಿ ನೀ ಪಾಗಲ. ಎಲ್ಲ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ.
ನೀನ ಎಬಸ.
ಮಾಮ ನೋಡು.
ಬಂದ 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 ಬಂದ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ಗಿಲ್ಲಿತು ಗಿಲ್ಲಿತು.
ಏ ಮಾಮನ್ ಬಿರ್ಸ್ಲಿದೆ ಮುರಿತ್ರ ಯವ್ವ ಮುರಿತು, ನಂದು ಮುರಿತು, ನಂದು ಪುಟ್ಟು ಮುರಿತು.
ಮುರಿತ್ರು ಅಪ್ಪ ಮುರಿತ್ರು, ನಂದು ಉಗುರಿಲ್ಲದ ಬಟ್ಟ ಮುರಿತು.
ಏಯ್, ಯಾವ ನ್ಯಾದಿನ ಪಡ್ಬಿದ್ದಿ ಪಕ್ಕಿರ? ಯಾಕ ಎದ್ರಿಬ್ರು ಹೆಂಗಸರು ಕಾಣಂಗಿಲ್ಲ ನಿನ್ ಕಣ್ಣಿಗೆ? ಯಾಕ ಕಣ್ಣು ಕಿತ್ತ ಕೈಯ ಕೊಡ್ಲೇನ ಮತ್ತ?
ಆ ನೀ ಯಾರ ಬುಟ್ಟಿ ಹೊತ್ತು ಬಟನ್ ಮಾರಿ ಬಡ ಹೆಂಗಸ?
ಆ
ಯಾಕ ಈ ರಾಜಾರ್ ಬಿಳಿ ಅಂಗಿ ಹಾಕೊಂಬರೋ ಈ ಮೆಂಬರ್ ಮಾವ ಕಾಣ್ಲಿಲ್ಲ ನಿನ್ನ ಕಣ್ಣಿಗೆ?
ಏ ಯಾರು?
ಏ ಯಾವ ಲೇನಿ? ಅಬ್ಬಾ ಅಬ್ಬಾ
ಕೌಸರಿ ಹೋರಿ.
ಇವ್ರೆ
ಶುರು ಕರೆಗ ಶುರು ಕರೆಗ.
ಅಬಾ ಬಾ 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 ಕದಿ ತೊಟ್ಟು ತೋಳೇರ್ಸ್ಬಿರ ಗನ ಮಗನ. ಈ ಊರು ಮೆಂಬರ್ದೇನ್ ದೊಡ್ಡ ದೊಡ್ಡ ಮಾತಾಡ್ತೀಯ ನೀನು?
ನಿನ್ನ ಸಾಬೂನು ಸ್ಲೋನಾ?
ಅಲ್ಲ ಡವು.
ಮತ್ತೆ ನಾ ಹುಡುಗಿ ನಾ ನಿನ್ನ ಕಣ್ಣಿಗೆ ಏನ ನಮ್ಮ ಹುಚ್ಚಾಡ್ಯಾರ ಪುಚ್ಚು ಲಕ್ಯಾನಗೈತೆ ಕಾಣತ್ತನು. ಈ ಊರು ಮೆಂಬರ್ ಅಷ್ಟೇ ಅಲ್ಲ, ಮುಂದ ಅಧ್ಯಕ್ಷ ಲೇ ಹುಡುಗಿ ಅಧ್ಯಕ್ಷ.
ಏ ಹುಡುಗ, ನೀ ಏನಿದ್ರು ಈ ಊರ್ ಮೆಂಬರ್ ಇರ್ಬೋದು, ನಾ ಯಾರು ಗೊತ್ತೇನು? ಗೊತ್ತನ ಗೊತ್ತೇನ ನಾ ಯಾರತ್ತ? ಅಯ್ಯೋ ಅಯ್ಯಯ್ಯೋ, ನಾ ಯಾರು ಗೊತ್ತೇನ?
ಯಾರ?
ಈ ಊರಾಗ ಅಧ್ಯಕ್ಷದಲ್ಲ ಅವನ ಮಗಳದಿನ್ನ.
ಹಾ ಅಯ್ಯೋ, ನೀ ಏನಿದ್ರು ಮಾಜಿ ಮಗಳ, ನಾ ಹಾಲಿ ಅದನ್ಲೇ ಹುಡುಗಿ ಹಾಲಿ.
ನೀ ಹಾಲಿ ಇದ್ರ ನೀನ್ ಕೆಲ್ಸ ಬರ್ರಿ ಖಾಲಿ. ನಮ್ಮ ಅಪ್ಪ ಬಿಟ್ಟನ ಸುಂದರವಾದ ಹೆಣ್ಣಿಗೆ ಬಂಗಾರದ ವಾಲಿ.
ನನಗ್ ಗೊತ್ತೈತಿ ಬಿಡ ನಿಮ್ಮ ಅಪ್ಪ ಮಾಡಿದ ಕೆಲಸ. ಅದ್ರ ಮ್ಯಾಲ ಬೆಳೆದ್ ನಿಂತಾವು ಬೂರ್ನಂತ ಮುಳ್ಳಿನ ಕಂಟಿ ಜಾಲಿ. ಅವನ್ ನೋಡಿ ನೀ ಯಾವಾಗ ಹಾಡಿದೆಲ್ಲ ಹಾಲಿ?
ಏ ಹುಡುಗ, ಮುಚ್ಕೊಂಡು ಜಾಗ ಖಾಲಿ ಮಾಡಿ ಇಲ್ಲಿಂದ.
ಆ
ಮುಚ್ಕೊಂಡು ಜಾಗ ಖಾಲಿ ಮಾಡಿ ಇಲ್ಲಿದ್ದು.
ಯಾಕ?
ತಿಂಡಿ ಹೆಚ್ಚಾಗಿ ಏನ್ ಹೇಳ್ಬೇಕು ಯಾಕಂದ್ರ?
ಏ ಹುಡುಗಿ, ನನ್ ಕಲಿಸ್ಬೇಡ ನೀ ಅಡಿಗೆ ಸಾಲಿ. ನಿನ್ನ ಹೆಸರು ಏನಂತ ನಂಗಟ್ ನಕ್ಕೋತ ಹೇಳ, ನಾನು ಹಾಕ್ತೀನಿ ನಿನ್ನ ಕೊರಳಿಗೆ ಹೂವಿನ ಮಾಲಿ.
ಏ ಮೆಂಬರ್, ಗಟ್ಟೆ ತಿಲಿನ ಚೇಂಬರ್, ನನ್ನ ಹೆಸರೈತ್ Ratna gold number. What is your name?
ವಾರೆವ್ವ English. ಏ ಹೇ ಹೇ ಹೇ, ರೂಪಕ್ಕೆ ತಕ್ಕಂತ ಹೆಸರ, ಮಾತಿನ ಮಂಟಪ ಕೊಟ್ಟು ಉಸಿರ, ಕಮಲದ ಬುಡದಲ್ಲಿದೆ ಕೆಸರ, ಆದರೂ ನೀ ಕೇಳಿದ್ದು ಹೇಳಿದ್ದು ಇಂಗ್ಲಿಷ್ನಲ್ಲಿ ಹೆಸರ. ಹಾ, ನಾ ಹೇಳಿದ್ರ ನಿನ್ನ ಹಾಲಾಗೋದು ನನ್ನ ಕೈಯಲ್ಲೇ ಮೊಸರ. ಹಾ, my name is member ಮಾವ್ ರವಿ.
ಹೌದೇನ ಹೊತ್ತಾಗಿ ಉಳಿಸಿದ ಕವಿ ಎಲ್ಲೈತಿ ನೀ ವಾಸ ಮಾಡು ಕವಿ, ಸ್ವಲ್ಪ ಕರೆ ಕರ್ನ ಹೇಳ ರವಿ.
ಅದನ್ನ ವಿಚಾರ ಮಾಡ್ಬೇಡ ರತ್ನ. ಮೊದಲು ನನ್ನ ಕೈ ಹಿಡ್ಯಾಕ ಮಾಡಿ ಪ್ರಯತ್ನ, ಆಮ್ಯಾಲ ನನ್ನ ಅಂದದ ಅರಮನ್ಯಾಗ ನಿನ್ನ ಕುಂದಿರ್ಸಿ, ಚಾಪಿ ಮೇಲೆ ಹಂಗಾತ ಮನ್ಗೀಸಿ, ನಿನ್ನ ಎಡ್ಡು ಗಪ್ಪ ಗಪ್ಪ ಹಿಚಿಕೆ ಕೈ ಕೈ
ಹಾ ಹಾ
ನಮ್ ಡೈರೆಕ್ಟ್ ಗಜ್ಮನೆ,
ಹಾ ಮುಂದ
ಗಜ್ಮ ಗಜ್ಮನೆ.
ನಮ್ ಡೈರೆಕ್ಟ್ ಗಜ್ಮನೆ.
ಇವ ಇವ ಮುಗಿಸ್ಕೊಂಡ್ ಬಂದಿಂತಾನಿಲ್ಲ ಸುಮ್ರ ಆಗೈತನ ಮ್ಯಾಲ ಉಣ್ಣ ಚುನು ಮರ್ರಿ ನಿಮ್ಮ ಅಪ್ಪ ಗಂಡ ಬರ್ರಿ ಎಬ್ಬಸ.
ಚುನುಮರಿ ಅನ್ನು, ಚುನುಮರಿ ಅನ್ನು, ನಿಮ್ಮವ್ ಹೆಣ್ಮರಿ.
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೈತಿ, ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ.
ನೀ ಯಾವ್ರಕ್ಯವ?
ನಾನು ಬದಾಮಕ್ಯಪ್ಪ.
ನಿನ್ನ ಹೆಸರ?
ಸ್ವಪ್ನಪ್ಪ.
ಏಟ್ ಮಾಡಿ ಪೇಮೆಂಟ್?
ನಿನಗ ಗೊತ್ತಲ್ಲ ಮುಂಜಾನೆ ಹದಿನೈದು ಸಾವಿರ.
ಏಟ್ ಮಾಡಿ ಪೇಮೆಂಟ್?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏನ್ ನಾಚಿ ಏನ್ ನಾಚಿಗೇಡ್ಯವ?
ನಾನ ಕೊಡ್ತೀನಿ ನಾನು.
ಏನ್ ನಾಚಿಗೇಡ್ಯವ?
ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಗಳಿದಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಗಳಿದಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಗಳಿದಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಗಳಿದಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಗಳಿದಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳಿತಿ. ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆನಕಿ ಕೆನಕಿ ನೀ ನನ್ನ ಕಾಡತಿ, ಅಂತರಂಗದೊಳಗೆ ನೈತಿ ಬಿಚ್ಚಿಗೇಳ ನನ್ನ ಮಡದಿ. ಕಣ್ಣಲ್ಲಿ ನೋಡಿ ನನ್ನ ಜೀವ ಹಿಂಡತಿ, ಕೆನಕಿ ಕೆನಕಿ ನೀ ನನ್ನ ಕಾಡತಿ, ಅಂತರಂಗದೊಳಗೆ ನೈತಿ ಬಿಚ್ಚಿಗೇಳ ನನ್ನ ಮಡದಿ. ನಿಜವಾದ ಪ್ರೀತಿ ಇದ್ರ ಇದು ಶಾಶ್ವತ, ನಿಜವಾದ ಪ್ರೀತಿ ಇದ್ರ ಇದು ಶಾಶ್ವತ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳಿತಿ. ಲಾ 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 ಲಾ.